Welcome back to my YouTube channel Rajanikanth Kannada vlogs. Video ಶುರು ಮಾಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ ಬನ್ನಿ. ನನ್ನ ಮಗನ ನಾಮಕರಣ ಶಾಸ್ತ್ರ ಹೇಗೆಲ್ಲ ಆಯಿತು, ಶಾಸ್ತ್ರೋಕ್ತವಾಗಿ ಹೇಗೆಲ್ಲ ಶಾಸ್ತ್ರಗಳನ್ನು ಮಾಡಿದ್ರು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ ಮರೀದೆ ತಿಳಿಸಿ ಫ್ರೆಂಡ್ಸ್. ಮೊದಲನೇದಾಗಿ ನಾಮಕರಣ ಅಂದರೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ನಾಮಕರಣ ಅಂದರೆ ಅಕ್ಷರಶಃ ಹೆಸರಿಡೋದು ಅಂತ. ಹಿಂದೂ ಧರ್ಮದಲ್ಲಿ ಹೆಸರಿಡುವ ಸಮಾರಂಭ ಮತ್ತು ಮಗುವಿಗೆ ಹೆಸರಿಡಲು ಹಿಂದೂಗಳು ಆಚರಿಸೋ 16 ಸಂಸ್ಕಾರಗಳಲ್ಲಿ ಇದು 5ನೇ ಸಂಸ್ಕಾರ ಫ್ರೆಂಡ್ಸ್. ಹಾಗೆ ಮಗು ಹುಟ್ಟಿದ ಮೇಲೆ 10ನೇ ದಿನಕ್ಕೆ, 11ನೇ ದಿನಕ್ಕೆ, ಕೆಲವರು 3 ತಿಂಗಳಿಗೆ, ಕೆಲವರು 5 ತಿಂಗಳಿಗೆ ಮತ್ತು ಕೆಲವರು 9 ತಿಂಗಳಿಗೆ ಅವರ ಪದ್ಧತಿಯಂತೆ ಮತ್ತು ಅವರ ಅನುಕೂಲಕ್ಕೆ ತಕ್ಕಂತೆ ನಾಮಕರಣ ಶಾಸ್ತ್ರವನ್ನು ನಡೆಸ್ತಾರೆ ಫ್ರೆಂಡ್ಸ್. ಈಗ ನನ್ನ ಮಗನಿಗೆ 9 ತಿಂಗಳು, ಒಂಬತ್ತನೇ ತಿಂಗಳಲ್ಲಿ ನಾವು ಈ ನಾಮಕರಣ ಶಾಸ್ತ್ರವನ್ನು ನಡೆಸ್ತಾ ಇದ್ದೇವೆ. ಎಲ್ಲಿ ನಡೆಸ್ತಿದ್ದೀವಿ ಅಂತಂದರೆ ನಮ್ಮ ಮನೆ ದೇವರ ಬೆಟ್ಟ ಹುಲುಗನ ಮುರುಡಿ ವೆಂಕಟರಮಣ ಸ್ವಾಮಿ ಅಂತ. ಇದು ಕೂಡ ಒಂದು ಪುಣ್ಯಕ್ಷೇತ್ರ. ಈ ದೇವಸ್ಥಾನ ದಕ್ಷಿಣದ ತಿರುಪತಿ ಅಂತಲೇ ಪ್ರಸಿದ್ಧಿಯಾಗಿದೆ. ಗರ್ಭಗುಡಿಯಲ್ಲಿರೋ ವೆಂಕಟರಮಣನ 4 ಯುಗಗಳಿಂದಲೂ ಪೂಜಿಸಲಾಗ್ತಿದೆ ಅಂತ ಉಲ್ಲೇಖ ಇದೆ. ಜೊತೆಗೆ ತ್ರೇತಾಯುಗದ ರಾಮಚಂದ್ರ ಪ್ರಭು, ದ್ವಾಪರ ಯುಗದ ಕೃಷ್ಣ ಪರಮಾತ್ಮ ಕೂಡ ಇಲ್ಲಿ ನೆಲೆಸಿರುವ ಸ್ವಾಮಿಯನ್ನು ಪೂಜಿಸಿದ್ದಾರೆ ಎಂಬ ಉಲ್ಲೇಖ ಇದೆ ಅಂತ ಹೇಳಲಾಗಿದೆ ಫ್ರೆಂಡ್ಸ್. ಹಾಗೆ ಮಾಂಡವಿ ಮುನಿಗಳು ಕೂಡ ಇಲ್ಲಿ ತಪಸ್ ಮಾಡಿದ್ರಂತೆ. ತಿರುಪತಿಯಲ್ಲಿ ಯಾರು ಸೇವೆ ಮಾಡೋಕ್ಕಾಗಲ್ಲ ಅಷ್ಟು ದೂರ ಹೋಗಿ ಅನ್ನೋರು ಈ ಒಂದು ದೇವಸ್ಥಾನಕ್ಕೆ ಬಂದು ಸೇವೆ ಸಲ್ಲಿಸಿದ್ರೆ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನಿಗೆ ಸೇವೆ ಸಲ್ಲಿಸಿದಷ್ಟು ಪುಣ್ಯ ಸಿಗುತ್ತಂತೆ ಫ್ರೆಂಡ್ಸ್. 4 ಯುಗಗಳ ಇತಿಹಾಸ ಇರೋ ಈ ಸ್ವಾಮಿಯ ಸನ್ನಿಧಿಯಲ್ಲಿ ನನ್ನ ಮಗನ ನಾಮಕರಣ ಆಗಿದ್ದು ನನಗೆ ತುಂಬ ಖುಷಿ ಅನಿಸುತ್ತೆ. ಜೊತೆಗೆ ಈ ಒಂದು ದೇವಾಲಯಕ್ಕೆ ನೀವ್ಯಾರಾದರೂ ಬರಬೇಕು ಅನ್ನೋದಾದರೆ ಗೂಗಲಲ್ಲಿ ಸರ್ಚ್ ಮಾಡಿ ಹುಲುಗನ ಮುರುಡಿ ವೆಂಕಟರಮಣ ಸ್ವಾಮಿ ತೆರಕಣಾಂಬಿ ಅಂತ ನಿಮಗೆ ಪೂರ್ಣ ಮಾಹಿತಿ ಸಿಗುತ್ತೆ. ಒಂದ್ಸಲ ಆದರೂ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ನನ್ನ ಮಗನ ಈ ನಾಮಕರಣದಲ್ಲಿ ಗಣಪತಿ ಪೂಜೆ ಮತ್ತು ಗಣಪತಿ ಹೋಮ, ನವಗ್ರಹ ಪೂಜೆ ಮತ್ತು ನವಗ್ರಹ ಹೋಮ ಮತ್ತು ಮೃತ್ಯುಂಜಯ ಹೋಮ ಇಷ್ಟನ್ನು ಕೂಡ ನಾವು ಪೂಜೆಯ ಮೂಲಕ ಇಟ್ಕೊಂಡಿದ್ವಿ. ಕೃಷ್ಣನ ಡ್ರೆಸ್ ಹಾಕಿ ನನ್ನ ಮಗನಿಗೆ ನಾಮಕರಣ ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಈ ಒಂದು ಡ್ರೆಸ್ನ ರೆಡಿ ಮಾಡಿದ್ದು ನನ್ನ ಇಬ್ಬರು ಅತ್ತಿಗೆಯರು. ಅವರಿಗೆ ನಾನು thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಪೂಜೆ ಕೂತ್ಬಿಟ್ಟಿದ್ದೆ, ನಾನು ರೆಡಿಯಾಗಿ ಮತ್ತು ಪೂಜೆ ಕೂರೋ ಅಷ್ಟರಲ್ಲಿ ಟೈಮ್ ಆಗಿತ್ತು. ಪೂಜೆ ಕೂತ ಮೇಲೆ ಮಕ್ಕಳನ್ನ ಜಾಸ್ತಿ ಹೊತ್ತು ಕೂರಿಸ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಅವ್ರು ರೆಡಿ ಮಾಡಿಕೊಟ್ರು. ಅದೊಂದು ತುಂಬ ಇಷ್ಟ ಆಯಿತು ನನಗೆ, ಅವ್ನು ಕೃಷ್ಣನ ಡ್ರೆಸ್ ಹಾಕ್ಕೊಂಡಿರೋದು. ನಮ್ಮ ಕಡೆ ನಾಮಕರಣ ಮಾಡುವಾಗ 5 ನೇಮ್ಗಳನ್ನು ಹೇಳಿ ಅಂತ ಹೇಳಿದ್ರು. 5 ನೇಮು ಅಂದರೆ ಒಂದು ಮನೆ ದೇವ್ರ ನಾಮ, ಮತ್ತು ಒಂದು ಪ್ರೀತಿಯಿಂದ ಕರೆಯೋ ನಾಮ, ಇನ್ನೊಂದು ವ್ಯಾವಹಾರಿಕ ಆಗಿರುವಂಥ ಒಂದು ನಾಮ, ಇನ್ನೆರಡು ಯಾವುದೋ ಹೇಳಿದ್ರು, ನಂಗೆ ಮರ್ತೋಗಿದೆ. ಹೀಗೆ 5 ಹೆಸರುಗಳನ್ನ ಬರ್ಸ್ತಾ ಇದ್ದಾರೆ ಅಲ್ಲಿ ಅಕ್ಕಿ ಮೇಲೆ ಒಂದು ಚಿನ್ನದ ಉಂಗುರದಿಂದ ಬರ್ಸ್ತಾ ಇದ್ದಾರೆ. ಅವನು ನನ್ನ ಮಗ ಸ್ಟಾರ್ಟಿಂಗಿಂದ ಹ್ಯಾಪಿಯಾಗಿ ಆರಾಮಾಗಿದ್ದ, ಸ್ವಲ್ಪ ನಿದ್ದೆನೂ ಮಾಡಿದ್ದ. ಆದರೆ ನೈಟೆಲ್ಲ ಅವ್ನು ನಿದ್ದೆ ಮಾಡಿರಲಿಲ್ಲ, ಹೊಸ ಜಾಗ ಅಂತ, ಅದರಿಂದ ಒಂದು ಸ್ವಲ್ಪ ಡೆಲ್ಲಾಗಿದ್ದ. ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿ ಆ್ಯಕ್ಟಿವಾಗಿ ನಗ್ನಗ್ತಾ ಇದ್ದ. ಹೋಗ್ತಾ ಹೋಗ್ತಾ ಹೋಮ, ಕಾವು, ಹೊಗೆ ಇದಕ್ಕೆ ಸ್ವಲ್ಪ ಅವನು ಕ್ರ್ಯಾಂಕಿ ಆಗಿಬಿಟ್ಟ, ಅಳೋಕೆ ಶುರು ಮಾಡಿಬಿಟ್ಟ. ಅದೊಂದು ಸ್ವಲ್ಪ ಬೇಜಾರಿತ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಹಾಗೆ ಅಲ್ವಾ, ನಾವು ಹೇಗಾದರೂ ಅಡ್ಜಸ್ಟ್ ಆಗ್ತೀವಿ, ಆದರೆ ಮಕ್ಕಳು ಹಾಗೆ ಬರಲ್ಲ ಅಲ್ವಾ. ನಾವು ಕರೆಸಿದ ಪುರೋಹಿತರು ಕೂಡ ತುಂಬ ಚೆನ್ನಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ರು ನಮಗೆ. ಕೊನೆವರೆಗೂ ಒಂದು ಶಾಸ್ತ್ರವನ್ನು ಬಿಡದೆ ನೀಟಾಗಿ ಎಲ್ಲರನ್ನು ಕರೆಸಿ ಮುಂದೆ ಕರೆಸಿ ಮಾಡಿಸ್ಕೊಟ್ರು. ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ಎಲ್ಲ ಬಂದು ನಿಂತು ಪ್ರತಿಯೊಂದು ಒಂದು ಹೋಮ ಆಗಲಿ ಒಂದು ಪೂಜೆ ಆಗಲಿ ಬಂದು ನಿಂತು ಎಲ್ಲ ಮಾಡಿಕೊಟ್ರು. ಅಲ್ಲಿ ಮುಂದೆ ಕೂತಿದ್ದಾರಲ್ಲ ಅವ್ರು ನಮ್ಮ ದೊಡ್ಡಮ್ಮ, ಮಮತಾ ದೊಡ್ಡಮ್ಮ ಅಂತ, ಅವರು ಕೂಡ ತುಂಬ ಚೆನ್ನಾಗಿ ಎಲ್ಲ ಮಾಡಿಕೊಟ್ರು. ಯಾಕಂದರೆ ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಅವರೇ ಅಮ್ಮನ ಥರ ಎಲ್ಲ ನಿಂತು ಮಾಡಿಕೊಡ್ತಾರೆ. ನನಗೆ ಅಂತಲ್ಲ, ನಮ್ಮ ಫ್ಯಾಮಿಲೀಲಿ ಯಾರಿಗೇ ಆದರೂ ಕೂಡ ಶಾಸ್ತ್ರ ಅಂದರೆ ಅವ್ರು ಮುಂದೆ ಇರ್ತಾರೆ. ಅದೊಂದು ಖುಷಿ ಅವ್ರ ಬಗ್ಗೆ ಹೇಳೋದಾದರೆ.
ಹಾಗೇ
ನಮ್ಮ ಅಮ್ಮನ ಕಡೆ ಫ್ಯಾಮಿಲಿ, ಅಪ್ಪನ ಕಡೆ ಫ್ಯಾಮಿಲಿ, ನಮ್ಮ ಹಸ್ಬೆಂಡ್ ಕಡೆ ಫ್ಯಾಮಿಲಿ ಎಲ್ಲರೂ ಯಾರೂ ಮಿಸ್ ಮಾಡದೆ ಬಂದಿದ್ದರು. ಅದೆಲ್ಲ ಏನಂದರೆ ಎಲ್ಲರೂ ಒಟ್ಟಿಗೆ ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ಒಂದೇನೆಂದರೆ ನಮಗೆ ಯಾರು ಜಾಸ್ತಿ ಪ್ರೀತಿ ಕೊಡ್ತಾರೋ ಅವರಿಗೆ ನಾವು ಅಷ್ಟೇ ಪ್ರೀತಿ ಕೊಡಬೇಕು. ನಮ್ಮನ್ನ ಯಾರು ಕಡೆಗಣಿಸ್ತಾರೆ ಅವ್ರನ್ನ ನಾವು ತಲೆನೇ ಕೆಡಿಸ್ಕೋಬಾರ್ದು. ಏನಂತೀರಾ? ಹಾಗೇ ಕೃಷ್ಣ ಈ ಡ್ರೆಸ್ಸಲ್ಲಿ ಹೇಗೆ ಕಾಣಿಸ್ತಿದ್ದಾನೆ, ನಾವು ಹೇಗೆ ಕಾಣಿಸ್ತಿದ್ದೀವಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ.
ಈಗ ಪೂರ್ಣಾಹುತಿ ಕೊಡ್ತಾ ಇದ್ದಾರೆ. ಹೋಮ ನೋಡ್ತಾ ಇರ್ಬೋದು. ಆ ಹೋಮ ಎಲ್ಲ ಆದಮೇಲೆ ಪೂರ್ಣಾಹುತಿ ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ. ಈ ಪೂರ್ಣಾಹುತಿ ಕೊಡುವಾಗ ಅಲ್ಲಿ ಶ್ರೀನಿವಾಸ ಕಲ್ಯಾಣ ನಡೀತಾ ಇತ್ತು ದೇವಸ್ಥಾನದಲ್ಲಿ.
ಆ ಸಮಯದಲ್ಲೇ ಮಂಗಳಕರ ವಾದ್ಯ ಕೂಡ ಕೇಳ್ತಾ ಇತ್ತು.
ಜೊತೆ.
ಪುರೋಹಿತರು ಹೇಳ್ತಾ ಇದ್ರು, ಈ ಥರ ಆದರೆ ಒಳ್ಳೇದಾಗುತ್ತಮ್ಮ ಅಂತ ಹೇಳ್ತಾ ಇದ್ರು ಪುರೋಹಿತರು.
ವಿಡಿಯೋ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಸಿನಿಮ್ಯಾಟಿಕ್ ವಿಡಿಯೋ ಇದೆ, ಅದು ಕೂಡ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೇ ನಾಮಕರಣನ ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.